ಎಲ್ಲೋ ಒಂದ್ ಕಡೆ Nikhil Kumaraswamyಗೆ ಈ ಉಪಚುನಾವಣೆ ನಿಲ್ಬೇಕಾಗಿತ್ತ? ಅಷ್ಟು ಈ ಹುಡುಗನಿಗೆ ಚುನಾವಣೆಯಲ್ಲಿ ನಿಲ್ತಕ್ಕಂಥದ್ದಕ್ಕೆ ಆಸಕ್ತಿಯನ್ನ ನಾನೇ ವಹಿಸಿದ್ದು ಅಂತಕ್ಕಂಥದ್ದು ನನ್ನ ಮೇಲೆ ಒಂದು ಆಪಾದನೆ ಇದೆ. ಇವತ್ತು ನಾವೇನೇ ಹೇಳ್ಬೋದು, ಇವತ್ತು ನನ್ನ ಮೇಲೆ ಆಪಾದನೆ ಬಂದಿದೆ. ಪಾಪ ಹೇಳ್ತಾರೆ ಕಾರ್ಯಕರ್ತರು ಕೊಡ್ಬೋದಾಗಿತ್ತಲ್ಲ ಅಂತ. ಅವಾಗ ಹೇಳಿದ್ರು ನಮ್ಮ ಮುಖಂಡರುಗಳೆಲ್ಲ JP ನಗರದಲ್ಲಿ ಎಷ್ಟು ನನ್ನ ಮೇಲೆ ಒತ್ತಾಯ ಮಾಡಿದ್ರು ಅಂತಕ್ಕಂಥದ್ದು ಅವರೇ ಸಾಕ್ಷಿ ಇದ್ದಾರೆ, ನಾನೇನು ಹೇಳ್ತಕ್ಕಂಥದ್ದೇನು ಬೇಡ. ಸೋಲ್ಬೇಕಾದ್ರೆ ಮಾತ್ರ ಕಾರ್ಯಕರ್ತರು, ಗೆಲ್ತಕ್ಕಂಥ ವಾತಾವರಣ ಇದ್ರೆ ದೇವೇಗೌಡರು ಕುಟುಂಬದವ್ರು ಬರ್ಬೇಕಾ? ಈ ಪ್ರಶ್ನೆ ಉದ್ಭವ ಆಗ್ತದೆ. ದಯವಿಟ್ಟು ಸೋಲು ಗೆಲುವು ಅಂತಕ್ಕಂಥದ್ದು ನಿಮ್ಮ ಕುಟುಂಬ ಎಲ್ಲ ನೋಡಿದೆ, ಎಲ್ಲವನ್ನ ಸಮಚಿತ್ತವಾಗಿ ತಗೊಂಡು ಹೋಗ್ತಕ್ಕಂಥ ಭಗವಂತ ಶಕ್ತಿನೂ ನಿಮಗೆ ಕೊಟ್ಟಿದ್ದಾನೆ. ದಯವಿಟ್ಟು ನಮ್ಮನ್ನ ಉಳಿಸ್ಕೊಳ್ಬೇಕು, ಹೇಗಾದ್ರೂ ಮಾಡಿ Nikhil Kumaraswamy ನಿಲ್ಲಿಸಿ ಈ ಪರೀಕ್ಷೆಯಲ್ಲಿ ನೋಡೋಣ ಅಂತ ಹೇಳಿದ್ರು. ನಾನು ಹಂಗೂ ಹೇಳಿದೆ, ದಯವಿಟ್ಟು ಬೇಡ. ನಾನು ಹಲವಾರು ಬಾರಿ ಹೇಳಿದ್ದೀನಿ, ಶಿಮ್ಲಿಂ ನಾಗರಾಜಣ್ಣ ಅವ್ರು ನಿಂತಾಗಲೂ 55-58 ಸಾವಿರ ಮತ ಜನತಾದಳ ಪಕ್ಷದ ಚಿಹ್ನೆಗೆ ನೀವೆಲ್ಲ ಆಶೀರ್ವಾದ ಮಾಡಿದ್ರಿ. ನಾನು ಹೇಳಿದೆ, ಯಾರಾದರೂ ಮುಖಂಡರುಗಳು ಕಾರ್ಯಕರ್ತರಿಗೆ ಒಂದು ಟಿಕೆಟ್ ಕೊಡ್ತಕ್ಕಂಥ ಒಂದು ಕೆಲಸ ಮಾಡಿ. ನಾನು ಕೆಲಸ ಮಾಡ್ತೇನೆ. ನಾನು ಪಕ್ಷದ ಕಾರ್ಯಕರ್ತನಾಗಿ ಇವತ್ತು ಯಾಕೆ ರಾಜ್ಯ ಪ್ರವಾಸ ಕೈಗೆ ಎತ್ಕೊಂಡಿದ್ದೀನಿ ಅಂದರೆ, ಇಲ್ಲಿ ನನ್ನ ಸ್ವಾರ್ಥ ಏನಿಲ್ಲ. ಇಲ್ಲಿ ನಾನು ಸಂಸತ್ ಚುನಾವಣೆಗೆ ನಿಲ್ತಕ್ಕಂಥದ್ದು ಅಥವಾ ಮುಂದಿನ ವಿಧಾನಸಭಾ ಚುನಾವಣೆಗೆ ನಿಲ್ತಕ್ಕಂಥದ್ರ ಬಗ್ಗೆ ನಾನು ಇನ್ನೂ ಯಾವುದೇ ರೀತಿ ನಿರ್ಧಾರನೂ ಮಾಡಿಲ್ಲ, ತೀರ್ಮಾನವೂ ಮಾಡಿಲ್ಲ. ನನಗೆ ಇರ್ತಕ್ಕಂಥದ್ದು ಒಂದೇ, ಪ್ರಾದೇಶಿಕ ಪಕ್ಷ ಉಳಿಬೇಕು. ಅಕ್ಕಪಕ್ಕ ನೀವು ತಿರುಗಿ ನೋಡಿದಾಗ ತಮಿಳ್ನಾಡು ತಗೊಳ್ಳಿ, ಕೇರಳದಲ್ಲಿ ತಗೊಳ್ಳಿ, ಆಂಧ್ರದಲ್ಲಿ ತಗೊಳ್ಳಿ, ತೆಲಂಗಾಣದಲ್ಲಿ ತಗೊಳ್ಳಿ, ಎಲ್ಲಿ ನೋಡಿದ್ರು ಪ್ರಾದೇಶಿಕ ಪಕ್ಷಗಳು ಬಹಳ ಗಟ್ಟಿಯಾಗಿ ನೆಲೆ ಊರಿದೆ. ಕರ್ನಾಟಕ ರಾಜ್ಯದಲ್ಲಿ ಇಷ್ಟೆಲ್ಲ ದೇವೇಗೌಡರು ಸಾಹೇಬರು, ಇಷ್ಟೆಲ್ಲ ಕುಮಾರಣ್ಣ ಅವರು ಅತ್ಯಂತ ಕಮ್ಮಿ ಅವಧಿನಲ್ಲಿ 3.75 ವರ್ಷ ದೇವೇಗೌಡರು ಸಾಹೇಬರು PWD ಮಂತ್ರಿಗಳಾಗಿ, ಮುಖ್ಯಮಂತ್ರಿಗಳಾಗಿ, ನೀರಾವರಿ ಸಚಿವರಾಗಿ, ಪ್ರಧಾನಮಂತ್ರಿಗಳಾಗಿ 3.75 ವರ್ಷ ಆಡಳಿತ ಮಾಡಿರ್ತಕ್ಕಂಥದ್ದು. ಅದ್ರ ಮುಂದುವರೆದ ಭಾಗವಾಗಿ ಕುಮಾರಣ್ಣ ಅವರು 34 ತಿಂಗಳು, ಒಮ್ಮೆ 20 ತಿಂಗಳು, ಮತ್ತೆ 14 ತಿಂಗಳು. ಇವತ್ತು ಅವ್ರು ಮಾಡಿರ್ತಕ್ಕಂಥ ಸಾಧನೆಗಳು ಇವತ್ತಿಗೂ ಕೂಡ ಮನೆ ಮನೆ ಮಾತಾಗಿದೆ. ಇವತ್ತಿನ congress ಸರ್ಕಾರ ಯಾವ ರೀತಿ ನಡ್ಕೊಳ್ತಾ ಇದೆ ಅಂತಕ್ಕಂಥದ್ದು ನೀವೇ ನೋಡ್ತಿದ್ದೀರಿ. ಈಗ ತಾನೇ ಮಾಧ್ಯಮದವ್ರು ನನಗೆ ಪ್ರಶ್ನೆ ಮಾಡಿದ್ರಿ, ಒಂದ್ 2-3 ದಿನದಿಂದ ಎಲ್ಲ ಮಾಧ್ಯಮಗಳಲ್ಲೂ ಅದೇ ಚರ್ಚೆ. ಇವತ್ತು ಹೊಸದಾಗೆ congress ಸರ್ಕಾರದಿಂದ ಎಸ್ ಟ್ಯಾಕ್ಸ್ ಅಂತ ಒಂದು ಜಾರಿ ಮಾಡಿದ್ದಾರೆ. ಎಸ್ ಟ್ಯಾಕ್ಸ್ ಅಂತ. ಆ ಎಸ್ ಟ್ಯಾಕ್ಸ್ ಅಂದ್ರೆ ಏನು ಅಂತಕ್ಕಂಥದ್ರ ಹಿಂದಿನ ಅರ್ಥ ನೀವೇ ಅರ್ಥ ಮಾಡ್ಕೋಬೇಕು. ಗುತ್ತಿಗೆ ತಗೊಳ್ಳೋದ ಗುತ್ತಿಗೆದಾರನಿಗೆ ಟ್ಯಾಕ್ಸು, ಅಧಿಕಾರಿಗಳ ವರ್ಗಾವಣೆಗೆ ಟ್ಯಾಕ್ಸು, ವಸತಿ ಪಡೆದುಕೊಳ್ತಕ್ಕಂಥದಕ್ಕೆ ಪಾಪ ಬೇರೆ ಪಕ್ಷದವ್ರಿಗೆ ವಸತಿ ಕೊಡ್ತಕ್ಕಂಥದ್ದಿರಲಿ, ಬೇರೆ ಶಾಸಕರಿಗೆ, ತನ್ನ ಸ್ವಂತ ಪಕ್ಷದ ಸ್ವಕ್ಷೇತ್ರದ ಶಾಸಕರುಗಳಿಗೆ ಇವತ್ತು ವಸತಿಯನ್ನ ಅವರು ತಗೊಳಕ್ ಆಗ್ತಾ ಇಲ್ಲ ಅವ್ರ ಮಂತ್ರಿಗಳ ಕೈಲಿ. ಅಲ್ಲಿ ಮತ್ತೆ ಇನ್ನೊಬ್ಬ ಯಾರೋ ಮಧ್ಯವರ್ತಿ ಬರ್ತಾನೆ, ಅವನು ಮತ್ತೆ ದುಡ್ಡು ಕೊಡಬೇಕು, ಅವನು ಮತ್ತೆ ಲಂಚ ಕೊಡಬೇಕು. ಈ ಪರಿಸ್ಥಿತಿ ಇವತ್ತು congress ನ ಆಡಳಿತದಲ್ಲಿ ನಾವು ನೋಡ್ತಾ ಇದ್ದೇವೆ. ಎಲ್ಲ ಕಡೆ ಇವತ್ತು ರಾಜ್ಯದ ಉದ್ದಗಲಕ್ಕೂ ಒಂದೇ ಚರ್ಚೆ. ಇಲ್ಲಪ್ಪ, ಕುಮಾರಣ್ಣ ಅವರಿದ್ದಾಗ ನಾಡು ಸಮೃದ್ಧವಾಗಿತ್ತು, ರೈತರು ನೆಮ್ಮದಿಯಿಂದ ಜೀವನ ಮಾಡ್ತಾ ಇದ್ರು, ಎಲ್ಲ ವರ್ಗಕ್ಕೂ ಕೂಡ ಯಾವುದೇ ತಾರತಮ್ಯ ಮಾಡದಿರ ವಿಶ್ವಾಸದಿಂದ ಕಾಣ್ತಾ ಇದ್ರು, ಒಳ್ಳೊಳ್ಳೆ ಕಾರ್ಯಕ್ರಮಗಳು ಕೊಟ್ಟಿದ್ರಪ್ಪ ಅಂತಕ್ಕಂಥದ್ನ ಈಗ ರಾಜ್ಯದಲ್ಲಿ ಎಲ್ಲೇ ಹೋದ್ರು ಚರ್ಚೆ ಮಾಡ್ತಾ ಇದ್ದಾರೆ. ಹಾಗಾಗಿ ಇವತ್ತು ನನ್ನ ಮುಂದೆ ಇರ್ತಕ್ಕಂಥದ್ದು ಪ್ರಶ್ನೆ ಅಣ್ಣ, ಇವತ್ತು ನಾನು ಶಾಸಕ ಸ್ಥಾನಕ್ಕೆ ನಿಲ್ತಕ್ಕಂಥದ್ದು, ಸಂಸತ್ ಚುನಾವಣೆಗೆ ನಿಲ್ತಕ್ಕಂಥದ್ದು ನನ್ನ ಮುಂದೆ ಇರ್ತಕ್ಕಂಥ ಪ್ರಶ್ನೆ ಅಲ್ಲ. ಇವತ್ತು ನಾನು ಯಾಕೆ ಇಡೀ ರಾಜ್ಯವ್ಯಾಪ್ತಿ ಪ್ರವಾಸ ಮಾಡ್ತಾ ಇದ್ದೇನೆ 58 ದಿನಗಳ ಕಾಲ ನಿರಂತರವಾಗಿ ಅಂದ್ರೆ, ಈ ಪಕ್ಷ ಉಳಿಸ್ಬೇಕಾಗಿದೆ. ಈ ಪಕ್ಷವನ್ನ ಕಟ್ಬೆಳೆಸಿರ್ತಕ್ಕಂಥ ಸಹಸ್ರಾರು ಸಂಖ್ಯೆಯಲ್ಲಿ ಯಾವುದೇ ಅಪೇಕ್ಷೆ ಇಲ್ದಿರಾ, ನಿರೀಕ್ಷೆಗಳಿಲ್ದಿರಾ ಇವತ್ತು ಕಟ್ಟಿದ್ದಾರೆ ಪಕ್ಷವನ್ನ. ಹಾಗಾಗಿ ಅವರಿಗೋಸ್ಕರ ಪಕ್ಷದ ಕಾರ್ಯಕರ್ತನಾಗಿ ದುಡಿಮೆಯನ್ನ ಮಾಡ್ತಾ ಇದ್ದೇನೆ. ಆಷಾಢ ತಿಂಗಳು, ಆಷಾಢ ಕಳಿಯುತ್ತೆ, ಕಳೀತಾ ಇದ್ದಂಗೆ ಡೈರಿ ಚುನಾವಣೆ ಬಂತು. ಹಾಗಾಗಿ ಸ್ವಲ್ಪ ತಡ ಆಯಿತು. ಡೈರಿ ಚುನಾವಣೆ ಯಾವ್ಯಾವ ರೀತಿ ನಡೀತು ನೀವು ನೋಡಿದ್ದೀರಿ. ತುಂಬ ಜನ ಬಹುತೇಕರಲ್ಲಿ ಪಕ್ಷದ ಒಂದು ಕಚೇರಿ ಆಗಬೇಕು, ಪಕ್ಷದ ಕಚೇರಿಯಾಗಿ ನಮ್ಮ ಕಷ್ಟವನ್ನ ಯಾರು ಕೇಳ್ತಕ್ಕಂಥದ್ದು, ಅದನ್ನ ಕುಮಾರಣ್ಣ ಅವ್ರಿಗೆ, ನಿಖಿಲ್ ಅವ್ರ ಗಮನಕ್ಕೆ ತಗೊಂಡ್ ಬರ್ತಕ್ಕಂಥವ್ರು ಯಾರನ್ನಾರು ನೀವು ಕೂರಿಸ್ಬೇಕು ಅಂತಕ್ಕಂಥದ್ದು ಸಾಕಷ್ಟು ಬಾರಿ ನನ್ನ ಗಮನಕ್ಕೆ ತಗೊಂಡ್ ಬಂದಿದ್ದೀರಿ. ಈಗಾಗಲೇ ಆಫೀಸ್ ಕೆಲಸ ನಡೀತಾ ಇತ್ತು, ಅದು ಮುಕ್ತಾಯ ಆಗದೆ. ಚನ್ನಪಟ್ಟಣ ನಗರ ಪ್ರದೇಶದಲ್ಲೇ ಜೈಮುತ್ತೂರವರೇ ನೋಡಿದ್ದಾರೆ ಆಫೀಸ್ನ, ಎಲ್ಲ ಮುಖಂಡರುಗಳು ನೋಡಿದ್ದಾರೆ. ಈಗಾಗಲೇ ಒಬ್ರು KAS officer ಕೂಡ ರಿಟೈರ್ಡ್ ಆಗಿರ್ತಕ್ಕಂಥ KAS officer ನೇಮಕಾತಿ ಮಾಡಿದ್ದೇವೆ. ನಿಮ್ಮ ಕಷ್ಟ ಸುಖವನ್ನ ಆಲಿಸ್ತಕ್ಕಂಥ ಕೆಲಸ ಮಾಡ್ತೇವೆ. ಚುನಾವಣೆಯಲ್ಲಿ ಸೋತ್ ಮಾತ್ರಕ್ಕೆ ಯಾವುದೋ ಒಂದು ಚುನಾವಣೆಯಲ್ಲಿ ಹೆಚ್ಚು ಕಮ್ಮಿ ಆಗ್ತಾ ಇದ್ದಂಗೆ ನಾವು ಹೋಗಿ ಮನೆಯಲ್ಲಿ ಸೇರ್ಕೊಳ್ತಕ್ಕಂಥದ್ದು, ಜನಗಳ ಮೇಲೆ ದೂಷಣೆ ಮಾಡ್ತಕ್ಕಂಥ ಆ ಸಣ್ಣ ಮನಸ್ಥಿತಿ ನಮ್ಗಿಲ್ಲಣ್ಣ. ನಿಮ್ ಜೊತೆಯಲ್ಲಿ ಇರ್ತೇವೆ, ನಮ್ಮನ್ನು ಬೆಳೆಸಿದ್ದೀರಿ, ಹರಿಸಿದ್ದೀರಿ. ಈಗಿಂದ ಅಲ್ಲ, ಕಳೆದ 30 ವರ್ಷದಿಂದ ನಿರಂತರವಾಗಿ ರಾಮನಗರದಲ್ಲೂ ಹಲವಾರು ಬಾರಿ ಶಾಸಕರಾಗಿ ಆಯ್ಕೆ ಮಾಡಿದ್ದಾರೆ. ನೀವು 2 ಬಾರಿ ಮಾಡಿದ್ದೀರಿ.
ಕನಕಪುರದಲ್ಲಿ ಕಳೆದ ಲೋಕಸಭಾ ಚುನಾವಣೆಯಲ್ಲಿ 83,000 ಮತಗಳು ಕ್ರೋಢೀಕರಿಸಿವೆ ಅಂತಕ್ಕಂಥದ್ದಾದಾಗ, ಇವೆಲ್ಲವನ್ನ ನೋಡಿದಾಗ ಜಿಲ್ಲೆಯ ಜನತೆ ನಮ್ಮ ಮೇಲೆ ಎಷ್ಟರ ಮಟ್ಟಕ್ಕೆ ವಿಶ್ವಾಸ ಇಟ್ಟಿದ್ದೀರಿ ಅಂತಕ್ಕಂಥದ್ದನ್ನ ನಾವು ಬಹಳ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದೇವಣ್ಣ. ಇದು ನೀವು ಬೆಳೆಸಿರ್ತಕ್ಕಂಥ ಮನೆ ಮಕ್ಕಳು, ಇದು ನಮ್ಮ ಜಿಲ್ಲೆ, ನಮ್ಮನ್ನ ಅರಸಿದ್ದೀರಿ, ಬೆಳೆಸಿದ್ದೀರಿ. ಇವತ್ತು ಅತ್ಯಂತ ಉನ್ನತವಾದ ಸ್ಥಾನದಲ್ಲೂ ಕೂರಿಸಿರ್ತಕ್ಕಂಥದಕ್ಕೆ ಪ್ರಮುಖವಾಗಿ ಕಾರಣಕರ್ತರು ನಮ್ಮ ಜಿಲ್ಲೆಯ ಪ್ರತಿಯೊಬ್ಬ ಮತದಾರ ಬಂಧುಗಳು, ಜೊತೆಯಲ್ಲಿ ಎಲ್ಲ ನಮ್ಮ ಮುಖಂಡರುಗಳು, ಕಾರ್ಯಕರ್ತರುಗಳು. ನಿಮ್ಮ ಶ್ರಮದಿಂದ ಕುಮಾರಣ್ಣವರು 2 ಬಾರಿ ರಾಜ್ಯದ ಮುಖ್ಯಮಂತ್ರಿಗಳಾಗಿದ್ದಾರೆ. ಹಾಗಾಗಿ ಯಾವ ಕಾರಣಕ್ಕೂ ನಾವು ಪಲಾಯನವಾದ ಮಾಡಿ ಹೋಗ್ತಕ್ಕಂಥ ಪ್ರಶ್ನೆ ಇಲ್ಲ. ಅದನ್ನ ಬಹಳ ಸ್ಪಷ್ಟವಾಗಿ ಹೇಳ್ಬಿಡ್ತೇವೆ. ಸಮಯಾವಕಾಶ, ಸಮಯಗಳು ಬರುತ್ತೆ, ಕಾಲಚಕ್ರ ತಿರುಗ್ತಾ ಇರುತ್ತೆ. ಒಮ್ಮೆ ಚುನಾವಣೆಗಳಲ್ಲಿ ಏರುಪೇರುಗಳಾಗ್ತವೆ, ಸರ್ವೇ ಸಾಮಾನ್ಯ. ಅದನ್ನ ಬಹಳ ನಾವು ಮನಸ್ಸಿಗೆ ತಗೊಂಡು ಹೋಗ್ತಕ್ಕಂಥದ್ದಾದ್ರೆ ನಾವು ಸಾರ್ವಜನಿಕ ಬದುಕಲ್ಲಿ ನಾವು ಇರ್ತಕ್ಕಂಥದ್ದಕ್ಕೆ ನಾಲಾಯಕ ಆಗ್ಬಿಡ್ತೀವಿ. ಹಾಗಾಗಿ ಅದು ಯಾವುದು ಕೂಡ ನನ್ನ ಮನಸ್ಸಲ್ಲಿ ಇಟ್ಕೊಂಡಿಲ್ಲ. ನಿಮ್ಮ ಈ ಪ್ರೀತಿ ವಿಶ್ವಾಸ, ಹಳ್ಳಿಗಳಲ್ಲಿ ಜನ ನಮ್ಮನ್ನ ಏನ್ ಪ್ರೀತಿ ವಿಶ್ವಾಸದಿಂದ ಕಾಣ್ತೀರಿ, ಬೆಳೆಸಿದ್ದೀರಿ, ಹರಿಸಿದ್ದೀರಿ, ಗುರುತಿಸಿದ್ದೀರಿ.